ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಮನೆ ಮಗಳು ರೂಪಾ. ಇವತ್ತಿನ ವಿಷಯ ಏನು ತೊಗೊಂಬಂದೀನಿ ಅಂದ್ರೆ ಭಾಳ ಖುಷಿ ವಿಚಾರ. ಆದ್ರೆ ನನಗೆ ಏನೂ ಖುಷಿ ಅಂತ ಅನಿಸಲ್ಲ. ದೇವ್ರ ಮನೆಯಲ್ಲಿ ಏನು ತೋರ್ಸಾಕತ್ತೀನಿ ಅಂದ್ರೆ ನೋಡ್ರಿ, ಏನು ಇದು ಯಾವ ಹುಳ ಅಂತ ಗೊತ್ತಾ ನಿಮ್ಗೆ? ಕಡಜ. ಕಡಜ ನಮ್ಮ ಮನೆಯಲ್ಲಿ ಗೂಡು ಕಟ್ತಾ ಇತ್ತು. ಅದ್ರ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆಯಲ್ಲಿ ಗೂಡು ಕಟ್ತಾ ಇತ್ತು. ಕಡಜ ಗೂಡು ಕಟ್ಟಿದರೆ ತುಂಬ ಒಳ್ಳೆಯದಂತ, ಅದಕ್ಕೆ ಕಡಜದ ಗೂಡು ಕಟ್ಟಾಕತ್ತಿತ್ತು. ಮುಂಗಾರಿನ ಮುಂಗಾರು ಮಳೆ ಟೈಮ್ನಾಗ ಜಾಸ್ತಿ ಕಟ್ತಾವೆ ಇವು. ಹಾಗಾಗಿ ನಮ್ಮ ಮನೆಯಲ್ಲಿ ಮೂರನೇದು ಕಡೆ ಕಡಜ ಮೂರನೇ ವರ್ಷ ಇದು ಕಡಜದ ಗೂಡು ಕಟ್ತಾ ಇರೋದು ನಮ್ಮ ಮನೆಯಲ್ಲಿ. ಇದು ದೇವ್ರ ಮನೆಯಲ್ಲೇ ಕಟ್ಟಾಕತ್ತಿತ್ತು. ಹೀಗಾಗಿ ಒಂದು ವಿಡಿಯೋ ಮಾಡ್ಕೊಂಡ್ರೆ ಆಯಿತು ಅಂತ. ಎಷ್ಟು ಸಮೀಪ ಹೋದ್ರೂ ಕಡಜ ಹಾರಿ ಹೋಗಲಿಲ್ಲ. ಕಡಿತಪ್ಪ ಅಂದ್ರೆ ಅಷ್ಟು ನೋವು ಆಗುತ್ತಾ. ಅದ್ರ ಕಡಜ ಕಡಜದ ಗೂಡು ಕ ಗೂಡಿನ ವಿಶೇಷ ಏನಪ್ಪ ಅಂದ್ರೆ ಅದು ಮಹಾಲಕ್ಷ್ಮಿ ವಾಸವಾಗಿರ್ತಾಳಂತ ಅದ್ರಾಗ. ಅದಕ್ಕೆ ಕಡಜ ಗೂಡು ಮನೆ ಕಟ್ಟ ಗೂಡು ಕಟ್ಟತ್ತಂತ ಮನೇಲಿ ಬಂದು. ಅಲ್ಲಿ ಮಹಾಲಕ್ಷ್ಮಿ ವಾಸ ಮಾಡ್ತಾಳಂತ. ಅದಕ್ಕೆ ಕಡಜದ ಗೂಡು ನಮ್ಮ ಮನೆಯಲ್ಲಿ ಕಟ್ಟಾಕತ್ತೈತಿ. ಮಹಾಲಕ್ಷ್ಮಿ ಬೇಗ ಬರಲಿ ಅಂತ ಕೇಳ್ಕೊಳಕತ್ತೀನಿ. ಮತ್ತು ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಲ್ಲರ ಮನೆಯಲ್ಲೂ ಕಡಜದ ಗೂಡು ಕಟ್ಟಲ್ಲ. ತಮಗೆ ಲಕ್ಷ್ಮಿ ಒಲಿಬೇಕು ಅನ್ನೋರ ಮನೆಯಲ್ಲಿ ಗೂಡು ಕಟ್ಟತ್ತಂತ. ಹೀಗಾಗಿ ನಮ್ಮ ಮನೆಯಲ್ಲಿ ಕಟ್ಟಾಕತ್ತೈತಿ. ಆದ್ರೆ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಇದು ಮೂರನೇ ವರ್ಷ ಮೂರನೇ ಗೂಡು ಇದು ಕಟ್ತಾ ಇರೋದು. ಒಂದು ಅಡುಗೆ ಮನೆಯಲ್ಲಿ ಕಟ್ಟಿತ್ತು ಒಂದು ವರ್ಷ, ಎರಡನೇ ವರ್ಷ ನಾನು ರ್ಯಾಕಲ್ಲಿ ಬಟ್ಟೆ ಇಡ್ತೀನಲ್ಲ ಅಲ್ಲಿ ಕಟ್ಟಿತ್ತು. ಇವಾಗ ನೋಡಿರಿ, ಒಂದು ಗೂಡು ಕಟ್ಕೋಬೇಕಂದ್ರೆ ಹೆಂಗೆ. ಆದ್ರೆ ಇನ್ನೊಂದು ವಿಶೇಷ ಏನು ಹೇಳಬೇಕಪ್ಪ ಅಂದ್ರೆ, ಇದು ಕಡಜದ ಗೂಡು ಯಾರೂ ತುಳಿಲಾರ್ದ ಮಣ್ಣು ತೊಗೊಂಬರ್ತೈತಂತೆ ಇದು. ಯಾರೂ ತುಳಿದಿರಲ್ಲಲ್ಲ ಅಂಥ ಮಣ್ಣು ತೊಗೊಂಬಂದು ಕಟ್ಟುತ್ತಂತೆ ಇದು. ಹಾಗಾಗಿ ಭಾಳ ವಿಶೇಷವಾಗಿರೋ ಮಣ್ಣಿದು. ಇದು ಇದನ್ನು ಉದುರಿಸ್ಬಾರ್ದು. ಅದು ನಮಗೇನೂ ಮಾಡಲ್ಲ. ನಾವೇನಾದರೂ ಮಾಡಿದ್ರೆ ಮಾಡುತ್ತದು, ಇಲ್ಲಿಕಂದ್ರೆ ನಾವು ಅದೇನು ಮಾಡಲ್ಲ. ನಮ್ಮ ಮನೆಯಲ್ಲಿ ಅಷ್ಟು ಚಂದ ಗೂಡು ಕಟ್ಟೈತಿ, ಇನ್ನೂ ಕಟ್ಟಾಕತ್ತೈತಿ. ದಿನಾ ಹಾರಿ ಹಾರಿ ಬರ್ತೈತಿ. ಆದ್ರೆ ನಾ ಅದಕ್ಕೇನು ಮಾಡಲ್ಲ ನೋಡಿರಿ. ಅದಕ್ಕೆಲ್ಲ ಬಾಗ್ಲ ಹೆಂಗೆ ಮಾಡಾಕತ್ತೈತೆ ಅದು. ಯಪ್ಪ, ಒಂದು ಜೀವಿ ಇಷ್ಟಿಷ್ಟೇ ಮಣ್ಣು ತಂದು ಕಟ್ಕೊತೈತೆ ಅಂದ್ರೆ ಅದಕ್ಕೂ ಜೀವನ ಮಾಡುವಷ್ಟು ಎಷ್ಟು ಇರ್ತೈತಿ. ಮನುಷ್ಯ ಪ್ರಾಣಿಗಳಿಗೂ ಎಲ್ಲರಿಗೂ ಜೀವನ ಮಾಡೋದು, ಮನೆ ಕಟ್ಕೋಬೇಕು ಅನ್ನೋದು ಎಷ್ಟು ಇರ್ತೈತಿ. ಅದು ನೋಡ್ರಿ ಅಲ್ಲಿ ಎಷ್ಟು ಚಂದ ಮನೆ ಕಟ್ಕೊಂಡೈತೆ ಅಂದ್ರೆ ಅಷ್ಟು ಚಂದ ಮನೆ ಕಟ್ಕೊಂಡೈತಿ.
ತುಳಿಲಾರ್ದು ಬಾಗ್ಲ ಓಪನ್ <laughs> ಮಾಡಾಕತ್ತೈತಿ ಬಾಗ್ಲನ. ಅದು ಹಸಿಯಾಗಿ ಹದ ಇದ್ದಿದ್ದು ಮಣ್ಣು ತರ್ತೈತಿ ನೋಡ್ರಿ. ಅದು ಉಂಡೆ ಉಂಡೆ ತಂದು ಸುತ್ತಾಲ್ಕ ಕಟ್ಟುತ್ತಾ ಅಷ್ಟು ಚಂದ ಕಟ್ಟಾಕತ್ತಿತ್ತು. ಯಪ್ ನಾನು ಝೂಮ್ ಹಾಕಿ ವಿಡಿಯೋ ಮಾಡಿದ್ರೂ ಹೋಗಲಿಲ್ಲ ಅದು, ಅಷ್ಟು ಚಂದ ಗೂಡು ಕಟ್ತು. ಅದನ್ನು ಏನೋ ಉದುರ್ತಪ್ಪಂದ್ರೆ ಏನು ಮಾಡ್ಬೇಕಂದ್ರೆ ಆ ಮಣ್ಣು ತೊಗೊಂಡು ಹಣೇಲಿ ಹಚ್ಕೊಂಡು ಎಲ್ಲರೂ ಹೊರಗೆ ಹೋಗ್ಬೇಕಾದ್ರೆ ಹಚ್ಕೊಂಡು ಹೋಗ್ಬೇಕಂತ ಅಷ್ಟು ಒಳ್ಳೇದಾಗುತ್ತಂತ ಇದರ ಈ ಮಣ್ಣು. ಹೀಗಾಗಿ ನಾನು ಮೂರು ಹತ್ತು ಮೂರು ಬತ್ತಲೆ ಒಂದು ಅಡುಗೆ ಮನ್ಯಾಗ, ಒಂದು ರ್ಯಾಕಲ್ಲಿ, ಪಡ್ಸಾಲ್ಯಾಗ, ಒಂದು ದೇವ್ರ ಮನ್ಯಾಗ ಕಟ್ಟಾಕತ್ತೈತಿ. ಈಗ ಮೂರನೇ ವರ್ಷ. ನಾನು ಏನೂ ಮಾಡಿಲ್ಲ ಅದನ್ನ, ಅದೇ ಅದ್ರ ಪಾಡಿಗೆ ಅದನ್ನು ಬಿಟ್ಟು ನಮ್ಗೆ ಕಡ್ದೂ ಇಲ್ಲ ಅದು. ಅಷ್ಟು ಕಡಜದ ಗೂಡು ಅಷ್ಟು ಚಲೋ ಅಂತ ಹೆಂಗೆ ಕಟ್ಟಾಕತ್ತೈತಿ ನೋಡ್ರಿ ಈಗ ಅದು. ನನಗಂತೂ ವಿಡಿಯೋ ಮಾಡ್ಕೊಳಕ್ಕೆ ಅಷ್ಟು ಖುಷಿಯಾಗಿತ್ತು ನೋಡ್ರಿ. ಅಷ್ಟು ಹಸಿಯಾಗಿ ಹದ ಮಾಡ್ಕೊಂಡು ತೊಗೊಂಬಂದೈತಿ ಇದು ಕಡಜದ ಗೂಡು. ಹೊಂಟ್ ನೋಡ್ರಿ, ಮತ್ತೆ ಮಣ್ಣು ತೊಗೊಂಬರ್ತೈತಿ, ಹಾರಿ ಹೋಯಿತು ನೋಡಿ ಕಡಜದ ಗೂಡು. ನೋಡ್ರಿ ಎಷ್ಟು ಹಸಿ ಐತಿ, ಎಷ್ಟು ಮಿಂಚಾಕತೈತಿ ಇದು ಗೂಡು. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಿಬಿಡ್ತು ಇದು ಗೂಡು ಕಟ್ಟಿರೋದ್ರಿಂದ. ನಮ್ಮ ಮನೆಯಲ್ಲಿ ನಮಗೂ ಟೈಮ್ ಅನ್ನೋದೊಂದು ಬರುತ್ತಲ್ಲ ಅಂತ ಅಂದ್ಕೊಂಡು ನನ್ಗೆ ಭಾಳ ಖುಷಿ ಆಯ್ತು ನೋಡಿರಿ. ಅಷ್ಟು ಹಸಿ ಆಗೈತಿ. ಇನ್ನೂ ಸ್ವಲ್ಪ ಮಣ್ಣು ಒಂದು ಹತ್ತಿರ ಕಟ್ಟಕತ್ತಂದ್ರೆ ಎರಡೆರಡು ಗೂಡು ಕಟ್ತಾವು. ಇದೇನೋ ಕಟ್ಟಿದರೆ ಮನೆ ಕಟ್ಟೋದು, ವ್ಯಾಪಾರ ಅಭಿವೃದ್ಧಿ ಏನೇನೋ ಹೇಳ್ತಾರೆ. ಅದರಲ್ಲಿ ನನಗೆ ಅಂತೂ ಗೊತ್ತಿಲ್ಲ, ಏನೇನಾಗುತ್ತೋ ಗೊತ್ತಿಲ್ಲ. ಆದರೆ ನನ್ನ ಮಗ ಪೂಜೆ ಮಾಡೋ ಟೈಮಲ್ಲಿ ಶುಕ್ರವಾರದ ದಿನ ಅದು ಪೂಜೆ ಮಾಡ್ತಾ ಇದ್ನ, ಆವಾಗ ಬಂದಿತ್ತು ಅದು ಕಡಜ. ನೋಡಿ ದೇವ್ರ ಮನೇಲೇ ನಿಂತ್ಕೊಂಡಿದ್ದೆ ನಾನು ಚೇರ್ ಮೇಲೆ, ಮೇಲೆ ಕಟ್ಟಕತ್ತಿತ್ತದು. ಹಾಗಾಗಿ ನೋಡಿ ಒಂದು ವಿಡಿಯೋ ಮಾಡಿಕೊಂಡ್ರೆ ಆಯಿತು, ನಮ್ಮ ಮನೆಯಲ್ಲಿ ಕಡಜದ ಗೂಡು ಅಂತಂದು ವಿಡಿಯೋ ಮಾಡಿದರೆ ಆಯಿತು, ಶುಭ ಆಗತ್ತೆ ಅಂತ ಪೂಜೆ ಮಾಡೋ ಟೈಮಲ್ಲಿ ಗೂಡು ಕಟ್ತಾಯಿತ್ತು, ಅದಕ್ಕೆ ಚಲೋ ಆಗುತ್ತೆ ಅಂತಂದು ನನಗೆ ಅನ್ನಿಸ್ತು. ಇದೊಂದು ಮತ್ತೆ ಇನ್ನೊಂದು ಗೂಡು ಎಲ್ಲಿ ಕಟ್ಟೈತೆ ಅಂದ್ರೆ ನೋಡ್ರಿ ಇಲ್ಲಿ ನಾ ಎಲ್ಲ ಸರ ಗಿರ ಇಡ್ತೀನಲ್ಲ ರ್ಯಾಕ್, ಅದರಲ್ಲಿ ಕಟ್ಟಿಬಿಟ್ಟೈತಿ ಈಗ ನೋಡಲ್ಲಿ. ಮೂರು ಮೂರು ಮನೆಗಳದಾವೆ ಇಲ್ಲಿ, ಮೂರು ಮನೆಗಳು ಕಟ್ಟಿಬಿಟ್ಟಾವ ನೋಡ್ರಿ. ಅದು ಇನ್ನೊಮ್ಮೆ ವಾಪಸ್ ಬರತ್ತೆ ಅಂದ್ಕೊಂಡಿದ್ದೆ, ವಾಪಸ್ ಒಂದು ವರ್ಷ ಆದಮೇಲೆ ಬರತ್ತಂತ. ಆ ಮಣ್ಣು ನಾ ಏನೂ ಮಾಡಿಲ್ಲ, ಇಲ್ಲೆಲ್ಲ ಸಾಮಾನು ಇಟ್ಟಿದ್ನಲ್ಲ ಅಲ್ಲಿ ಬಂದು ಕಟ್ಟೈತಿ. ನಾನೇನು ನನಗೇನು ತೊಂದರೆನೇ ಮಾಡಿಲ್ಲ ಅದು ಕಡಜ. ದಿನಾ ಬಂದು ಗೂಡು ಕಟ್ತಿತ್ತು, ನಾನೇನು ಮಾಡಲಿಲ್ಲ, ಸುಮ್ಮನೆ ಇರ್ತಿದ್ನೆ, ನನಗೂ ಏನೂ ಮಾಡಿಲ್ಲ ಅದು.